ಸುಮ್ಮನೆ ಐಕ ಮಾರಾಯ, ನಿಂಗ್ ಮದಿ ಮಾಡ್ಸಕ್ಕೂ ಹೆದರಿಕೆ.
ಹಾ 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 ಯಾರನ್ನ?
ಈಗ ಸ್ವಲ್ಪ ದಿನದ ಹಿಂದೆ ಕಂಡಿದ್ಯಾನ ಯಬ್ಯ ಕೆಲವರೆಲ್ಲ ಬಳ್ಳಿ ಹೈಕಂಡ್ರ ಮಾರಾಯ.
ಎಂತಕ್ಕೆ ಎಂತಕ್ಕೆ?
ಎಂತ ಇಲ್ಲ, ಮದಿ ಮಾಡ್ರು ಕೂಡ್ಲೆ ಇದ ಹಿಡ್ಕೊಂಡ ಕರಿಮಣಿ ಮಾಲೀಕ ನಾನಲ್ಲ ಅಂತ.
ಹಾ, ನೀನಲ್ಲ ಮಾವ, ನಾನು.
ಅದೇ ಹೆದರಿಕೆ ಆತ, ನಾ ನೀನೆಲ್ಲ ಬಳ್ಳಿ ಹೈಕಂಡ್ರೆ.
ರಂಗೇನ ಹಳ್ಳಿಯಾಗ ರಂಗೇನ ಹಳ್ಳಿಯಾಗ ರಂಗನ ಕುದಿ ಮಹಂಗದಾಗ ರಂಗನ ಕುದಿ ಮಹಂಗದಾಗ ಕಟ್ಟೀರ ತೋರಣ ಕಟ್ಟೀರ ತೋರಣ ಮಾಡಿರ ಶೃಂಗಾರ ಕಟ್ಟಿರ ತೋರಣ ಮಾಡಿರ ಶೃಂಗಾರ ನಾಳೆ ಬಂದು ನೋಡಿ ನಾಗರ ಪಂಚಮಿ ಕಟ್ಟಿರ ತೋರಣ ಮಾಡಿರ ಶೃಂಗಾರ ನಾಳೆ ಬಂದು ನೋಡಿ ನಾಗರ ಪಂಚಮಿ.
ಓಯ್, ಏ ಅದ್ ಮೇಲ್ಕಟ್ಟಿ ಮೇಲ್ಕಟ್ಟಿ, ಸ್ವಲ್ಪ ಕೆಳಗ್ ಮಾಡಿ, ಅದನ್ನ ಸ್ವಲ್ಪ ಮೇಲ್ಕಟ್ಟಿ.
ಹಾ ಹಾ
ಹಾ, ಸಾಕ್ ಸಾಕ್ ಸಾಕ್, ಹಂಗೆ ಇರ್ಲಿ. ಓಯ್,
ಹಾ ಹಾ
ಹಾ ಇರ್ಲಿ ಇರ್ಲಿ, ಇಕ್ಕಣಿ ಅಲ್ಲ. ಓಯ್, ನಮ್ ಪರಿಚಯ ಆಯ್ತೆ ಇಲ್ಲ?
ಹೋಯ್ ಹೋಯ್ ಇಲ್ಲಪ್ಪ ಇಲ್ಲಪ್ಪ ಯಾರು ನೀನು?
ನಾವು ಊರಿಗೆ ಹೊಸಬರಲ್ದೆ, ಆದ್ರೆ ಈ ಕ್ಷೇತ್ರಕ್ಕೆ ಹೊಸಬರು.
ಹೌದಾ? ಹಾ, ನಾವು ಈ ಊರಿಗೆ ಹೊಸಬರು.
ಹೌದಾ?
ಹಾ ಹಾ
ಇವರಿಗೆಲ್ಲ ನಮ್ ಪರಿಚಯ ಉಂಟು ಬಿಡಿ.
ಅಲ್ಲ ಹಾ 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 ಎಂತ?
ಹಾ, ಎಂತ ಮಾಡುದು, ನಾವು ನಾವು ರಂಗೇನಹಳ್ಳಿ ರಂಗಣ್ಣ ಅಂತೆಲ್ಲ ಹೇಳೋದಿಲ್ಲ, ರಂಗನಹಳ್ಳಿ ರಂಗಣ್ಣ ಅಂತ ಹೇಳುದು.
ಹಾ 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 ಹಾ
ಹಾಯ್, ನಮ್ ಊರಿನ ವಿಷಯ ಗೊತ್ತಾಯ್ತಲ್ಲ ನೋಡಿ.
ಹಾ ಹಾ
ನಮ್ಗೆ ಹಬ್ಬ ಉಂಟು ಊರಿಗೆ, ನಾಗರ ಪಂಚಮಿ ಅಂತೇಳಿ.
ಹಾ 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 ಹಾ
ಆ ಹಬ್ಬಕ್ಕೋಸ್ಕರ ಎಲ್ಲ ತಯಾರಿ ನಡೀತಾ ಇದೆ.
ಹೌದಾ? ಹೌದಾ?
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹಬ್ಬದ ವಾತಾವರಣ.
ಹಾ ಹಾ ಹಾ
ಎಲ್ಲ ಕಂಡ್ರು ಹಬ್ಬದ ವಾತಾವರಣನೇ ಇತ್ತೆ.
ಅಲ್ಲ ಹ್ಮ್ ಹ್ಮ್ ಹಾ ಹಾ ಹಾ
ಅಲ್ಲಿ ಕಾಣಿ ಮಕ್ಕಳು ಕಾಣಿ, ಊತ್ರ ಕಾಣಿ, ಎಂತ ವಾದ್ಯವೇ ಈಗ.
ಅಲ್ಲ ಅಲ್ಲ
ಅಪ್ಪಪ್ಪ ಅಮ್ಮಮ್ಮ ಅಯ್ಯಯ್ಯೋ ಅಯ್ಯಯ್ಯೋ ಅದೆಲ್ಲ ಎಂತ ವಾದ್ಯ ಬಂದಿದೆ.
ಹೌದಾ ಹೌದಾ
ಹೌದ, ಒಂದೆರಡು ವಾದ್ಯವೇ.
ಹ್ಮ್ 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 ಹ್ಮ್
ಅಲ್ಕಣಿ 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 ಇಬ್ಬರು ಹೆಣ್ಮಕ್ಳು ಹಿಂಗ್ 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 ಮಾಡ್ಕೊಂಡು ಹೋತ್ರ.
ಹಾ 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 ಹಾ
ಅವ್ರ ಬೆನ್ನಿಗ್ ಕಾಣಿ ಏನು ವಾದ್ಯವೇ, ಹುಡುಗರ ದಂಡೆ ಬೆನ್ನಿಗೆ.
ಹಾ ಹಾ ಹೌದಾ
ಅವ್ರನ್ ಕಣ್ಕೊಂಡು ಮತ್ತು ಹಿಂಗಂತ್ರೆ ಅವ್ರ.
ಅಲ್ಲ
ಅಯ್ಯಯ್ಯಯ್ಯೋ ಅವ್ರು ಅಯ್ಯೋ ಅವ್ರವೇ.
ಹಾ ಹಾ
ಕಣಿ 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 ಓ ಆ ಬದಿ ತೋರತ್ತ ನಿಮ್ಗೆ.
ಹಾ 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 ಎಂತ
ಅಲ್ಕಣಿ ಚಿಮಣಿ ಬೆಳಕೆ ಅಲ್ಲೆಂತ ನಡೀತು ಗೊತ್ತಾ? ಅವ್ರದ್ದು ಮ್ಯಾಳುವೆ ಬೇರೆ.
ಹೌದಾ ಹೌದಾ ಹಾ ಹಾ
ಹಾ ಇದೆ ಗೊತ್ತಾಯ್ತಲ್ಲ.
ಹೌದಾ ಹೌದಾ ಹಾ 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 ಹಾ
ಇನ್ನೊಂದ್ ಕಡೆ ರಾಜನಿಗಾಕಿ ರಾಣಿಗಾಕಿ ಅಂತಾರೆ.
ಹಾ ಹಾ ಹ್ಮ್ ಹ್ಮ್
ಓ ಆ ಬದಿಗದ. ಓ ಅಲ್ಲೊಬ್ರು ಹಳೆಯರ್ ಹತ್ರ ತೋರ್ತಿತ್ತ.
ಹ್ಮ್ ಹ್ಮ್
ಆ ಅವ್ರ ನಾವೆಲ್ಲ ಹಿಂಗೆ ಎದುರು ಸಿಗ್ತಾಳಿಕೆ ಅವ್ರಿಗೆ ಹೇಳುದೆ, ಎಲ್ಲ ತೀರ್ಥ ಯಾತ್ರೆಗೆ ಹೋಗಿ ಬಂದೆ ಅಂತ.
ಹಾ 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 ಹಾ
ಹೆಂಗೆ ಮಾಡ್ಕೊಂಡು ಹೋದ್ರೆ ಅದು ಬಿಡಿ.
ಹಾ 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 ಹಾ
ಎಲ್ಲರೂ ನಾಗರ ಪಂಚಮಿ ಬಗ್ಗೆ ಸಿದ್ಧತೆ ನೀಡ್ತಾ ಇದೆ.
ಹಾ ಹಾ
ಎಲ್ಲ ಇದ್ರ ಹಳ್ಳ ಕೋಳಿ ಮಗಿಲ್ಲಲ್ಲ, ಎಲ್ಲಿ ಹೋದ ಅಂತ ಕಾಯ್ತಾ ಇದ್ದೆ.
ಹ್ಮ್ ಹ್ಮ್ ಹಾ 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 ಹಾ
ಆ ಅವನಿಗೆ ಈ ಅಭ್ಯಾಸ ಇತ್ತೆ.
ಎಂತ ಅಭ್ಯಾಸ? ಹಾ ಹಾ ಯಶ
ಬೇಡ ಬಿಡಿ, ಅಲ್ಲ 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 ಅಲ್ಲ,
ಮತ್ತೆ ಹಾ ಹಾಗೆ
ಇದು ಇದು ಗೊತ್ತಾಯ್ತಾ?
ಹ್ಮ್ ಹ್ಮ್ ಹಾ
ಬೇಡ, ಗೊತ್ತಾಯ್ತಿ ನೋಡಿಲ್ಲ. ಹಾ ಅವ ಎಲ್ಲೋ ಬೇಲಿಗಿಲ್ಲಿ ಹಾರುಪಾನ ಎಂತ ಅದೇ ಅನುಮಾನ.
ಹ್ಮ್ ಹಾ ಹಾ
ಕಾಂಬ ಎಲ್ಲಿದ್ನ ಕಾಂತೆ ಬಂಡೆ ಬಿಡ್ತೆ ಒಳಗೆಲ್ಲಿ ಇಲ್ಲ ಮನಿ ಕಂಡಿನಲ್ಲ.
ಹಾ ಹಾ
ಎಲ್ಲ ಇವನೇ ಎಲ್ಲ ಆ ತರ ಕೆಲಸ ಮಾಡೋತ್ತಿಗೆ ಇವನು ತಕ ಹೋಪನಿದ್ರಿಯ. ಇವನಿಗೆಂತ ಮಾಡುದೇಳ? ಹಾ ಇವನು ಬಿಡುದಿಲ್ಲ. ಏ ಅಳಿಯ, ಏ ಅಳಿಯ, ಏ ಅಳಿಯ! ಅಯ್ಯೋ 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 ದೇವ್ರೇ, ಏ ಭಗವಂತ, ಬಾ ಮರ್ಯ ಪುಣ್ಯಾತ್ಮ, ಇಲ್ಬಾ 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 ಇಲ್ಬಾರ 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 ಮರಯ, ಮಕ್ಕಳೆಲ್ಲ ಹೆದರ್ಕೊಂಬುಕಿದ್ದು. ಬಾ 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 ಬಾ, ಮೇಲ್ಬಾ ಮೇಲ್ಬಾ. ಹೌದಾ, ದೇಹ ಕಂಡ್ರು ಗೊತ್ತಾತಿಲ್ಲೇನಾ? ಎಬ್ಬಿಯ ಪ್ರಾಣ ಇಲ್ಲ. ಹಾ ಅದಾಯ್ತಾ?
ಎಂತ ಮಾವ?
ಎಂತ ಈ ತರ ಹಬ್ಬದ ವಾತಾವರಣ ನಡೀತಾ ಉಂಟ, ನೀನು ಮಲ್ಕೊಂಡಿದ್ಯಾ?
ಹಾ, ಎಂತ ಮಾಡ? ಹೌದು ಮಾವ, ಇನ್ನೆಂತ ಮಾಡೋದ
ಏನಾ?
ಮಾವ?
ಹಾ,
ಏನು ನನ್ನನ್ನು ಎಬ್ಸಿದ್ದು ಮಾವ? ಎಂತ ಕನ್ಸಲ್ಲಿ ಇದ್ದೆ ಗೊತ್ತಾ ಮಾವ? ನಾನು ಒಂದು ಘನ ಕನ್ಸು ಕಾಣ್ತಾ ಇದ್ದೆ ಮಾವ.
ಎಂತ ಕಣ್ಸ? ಹೌದ, ನಿನ್ಗೆ ಬೀಳುದಿದೆ ಬೇ ಅದು ಕನ್ಸು ಕಾಂಬುದು ಇದ್ದು ಬೇಲಿ ಎಲ್ಲ ಹರುದು, ಅದೇ ಕೆಲ್ಸ ನಿಂಗೆ.
ಮಾವ ನೀ ಮಾವ ನೀ ಹಂಗೆಲ್ಲ ಹೇಳೋಕಿಲ್ಲ ಮಾವ.
ಹಂಡಿಗಾಟ್ಲಿ ತಿನ್ಕೊಂಡು ಬಿತ್ಕೊಂಡಿದ್ಯಲ್ಲ, ನಿನ್ ಕೆಲ್ಸ ಕಾರ್ಯ ಇಲ್ಲ ಎಂತ?
ಮತ್ತೆ ನಂಗೆ ಬೇರೆ ಕೆಲ್ಸ ಇಲ್ಲ ಮಾವ, ಕೆಲ್ಸ ಕಾರ್ಯ ಇಲ್ಲ.
ಹಾ, ಕೆಲ್ಸ ಮಾಡ್ತಿಲ್ಲ.
ಯಾರು ನೀ?
ಹಬ್ಬ ಅಲ್ಲ ಇದ, ಹಬ್ಬದ ವಾತಾವರಣದಲ್ಲಿ ನೀನ್ ಮಲ್ಕೊಂಬುದನ?
ಯಾರು ಮಾವ? ನೀ ಯಾರು ಮಾವ? ಈ ಊರಿಗೆ ನೀ ಒಂದು ಇದಲ್ದ?
ನಾನಿದ್ದ.
ಹೌದ್, ನೀ ಇದಲ್ದ?
ಹೌದೌದೌದು.
ನಿನ್ನ ಅಳಿಯ ಅಲ್ದ ನಾನ?
ಹಾ, ಅದು ಹೌದ.
ನಾ ಮಾಡ್ಕ ಕೆಲ್ಸ.
ನಾವು ಬಿಡಿ ಜೋಡೆತ್ತುಗಳಂತ್ರ ನಮ್ಗೆ ಹಂಗೆ ಅದು ಬಿಡಾಕ.
ಆ ಮತ್ತೆ
ಆರೆ ಕೆಲ್ಸ ಕೆಲ್ಸ ಮಾಡ್ಕೆ ಅಲ್ದನ ನಾ ನೀನ್ ನಾನ್ ಇಲ್ದಿರ್ ನೀನು ಮಾಡ್ಕಲ್ಲ ಕೆಲ್ಸ ಎಲ್ಲ.
ಯಾರ? ನಾನ ಎಂತ ಕೆಲ್ಸ ಮಾಡ್ಕ ಮಾವ?
ಅವರೆಲ್ಲ ಕೆಲ್ಸ ಮಾಡೋತ್ತಿಗೆ ಅವರಿಗೆಲ್ಲ ಹೇಳ್ಕಲ್ಲ, ಹಂಗ್ ಮಾಡ ಹಿಂಗ್ ಮಾಡ ಅಂತೇಳಿ.
ಓ, ಹಾಂಗ್ ಮಾಡಿ ಹಿಂಗ್ ಮಾಡ ಅಂದ್ರೆ ಸಯ್ಯ. ಏ ಹಾಂಗ್ ಮಾಡ ಹಾಂಗ್ ಮಾಡ ಹಾಂಗ್ ಮಾಡ ಮಾವ ಹೇಳಿದ.
ಹೌದಾ, ಸ್ವಲ್ಪ ಕಣ್ ಕಣ್ಕ. ಹಾ, ನಿನ್ನ ಕೊಡ್ತೆ ನಾಲ್ಕೀಗ.
ಏ ಮಾಡ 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 ಮಾವ.
ಹಾ, ಗೊತ್ತಾಯ್ತಾನ? ಏನಣ್ಣ
ಏನ್ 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 ಹತ್ರ ಬರ್ಬೇಡ, ಹತ್ರ ಬರ್ಬೇಡ.
ಇಲ್ಲ ಇಲ್ವಾ, ಈಚೆ ಬಾ ಹೇಳ್ತೆ.
ಹಾ, ಏನ್ ಏನ ಹೇಳಿ ಹೇಳು ಮಾವ ಎಂತ?
ಇಲ್ವಾರ ಏನಿಲ್ಲ, ಈಗ ನಾಗರ ಪಂಚಮಿ ಹಬ್ಬ ಉಂಟ.
ಹಾ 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 ಹಾ.
ಹಾ, ರಾಯರ್ ಮನೆ ಹೋಗ್ಬೇಕ.
ನಾವೆಲ್ಲ ಮಾಯನ್ ಮಾರುವ ಕಡಿತಿದ್ದು ಮಾಯನ್ ಮಿಡಿ ಉಪ್ಪಿಗೆ ಹಾಕೋಕಂದೇಳಿ ಮಾಡಿದ್ದೆ ಮಾವ.
ಇನ್ನು ವಾದೀತೆ ಈಗ ಅದು ತೋರಣ ಕೊಟ್ಟುಕ, ಇದು ಉಪ್ಪಿಗೆ ಹಾಕ್ಬೇಕು.
ಉಪ್ಪಿನ ಮಿಡಿ ಹಾಕೋಕಲ್ದ?
ಇಲ್ವಾ ಇಲ್ವಾ, ಇನ್ನೆಲ್ಲಾರು ಒಂದು ಮದಿ ಮಾಡಿಸ್ಲಿಕ್ಕಿತ್ ಮರ, ಸರಿ ಆತಿದಿತ್ತ.
ಯಾರು ಯಾರಿಗೆ ನಂಗ ಅಂತೂ ನಿಂಗೊಂದು ನೆನಪಾಯ್ತಲ್ಲ ಮದಿ ಮಾಡ್ಸ್ಕೊಂಡೇಳಿ.
ಹಾ, ನಿನ್ನ ಉಪದ್ರದೊಳಗ ಆತಿಲ್ಲ. ಸುಮ್ನ ಐಕ ಮರಯ್ಯ, ನಿಂಗ್ ಮದಿ ಮಾಡ್ಸಕ್ಕೂ ಹೆದರಿಕೆ.
ಹಾ ಹಾ ಹಾ. ಯಾರನ್ನ?
ಈಗ ಸ್ವಲ್ಪ ದಿನದ ಹಿಂದೆ ಕಂಡಿದ್ಯಾನ ಯಬ್ಯ, ಕೆಲವರೆಲ್ಲ ಬಳ್ಳಿ ಹೈಕಂಡ್ರ ಮಾರಾಯ.
ಹಾ, ಎಂತಕ್ಕೆ ಎಂತಕ್ಕೆ?
ಎಂತ ಇಲ್ಲ, ಮದಿ ಮಾಡ್ರು ಕೂಡ್ಲೆ ಇದ ಹಿಡ್ಕೊಂಡ ಕರಿಮಣಿ ಮಾಲೀಕ ನಾನಲ್ಲ ಅಂದ್ರ.
ಹಾ, ನೀನಲ್ಲ ಮಾವ, ನಾನು.
ಅದೇ ಹೆದರಿಕೆ ಆತ, ನಾ ನೀನೆಲ್ಲ ಬಳ್ಳಿ ಹೈಕಂಡ್ರೆ. ಅಯ್ಯಪ್ಯ, ಸಾಹಸ ಬೇಡ.
ನನ್ನ ತೆಗೆದುರಿಗೆ ಇರು ಮಾವ ನೀನ.
ಅದಾಯ್ತಲ್ಲ, ಮತ್ತೊಂದ್ ಶುರು ಆಯ್ತಾ.
ಹಾ, ಹೇಳು ಮಾವ. ಮತ್ತೆ ಅಂತ?
ಅಯ್ಯೋ, ಹೆಣ್ಮಗು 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 ಎಂತ ಕಾಲು ಮರಯ, ಅದು ಹೋಯ್ತಾ.
ಏ ದೂರ ಐಕೋ ದೂರ ಐಕೋ ದೂರ ಐಕೋ ಮಾವ, ನೀ ಎಂತೆಲ್ಲ ಹೇಳ್ತೆ. ಹಾ,
ಹ, ಅದ್ ಎಂತೋ ಬಳ್ಳಿ ಮರ ಏನಂತೀರ ಆಯ್ತಾ? ಇಲ್ವಾ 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 ಇಲ್ಲಿ ಬಾರ,
ಅಲ್ಲ, ನೀ ನನ್ ನಿದ್ರಿ ಹಾಳು ಮಾಡೋದೆಂತಕ್ಕ ಮಾವ?
ನೀ ಇಲ್ಲಿ ಬಾರ ಕಡಿಕೆ ಅದೇ ಗುಣಮಗುನು ಶುರುವಾಯ್ತಂಬ್ರ.
ಹಾ, ಎಲ್ಲ ಯಾರಿಗಾದ?
ಹಾ ಯಾರಿಗ ಇಲ್ಲ, ಅದು ಹೆಣ್ಮಕ್ಳು ಅದನ್ನು ಹಿಡ್ಕೊಂಡ್ರ ಅವ್ರು.
ಅಲ್ಲ, ನೀ ಹತ್ರ ಬಂದ್ರೆ ಹೆದರಿಕೆ ಆಯ್ತು ಮಾವ.
ಇಲ್ಲಿ ಬಾರ ಹೇಳ್ತೆ.
ಹಾ,
ಮತ್ತೊಂದು ವಿಷಯ ಗೊತ್ತಿತ್ತಾ?
ಇಲ್ಲ ಹೇಳ.
ಅದು ಇನ್ನೊಂದ್ ಶುರುವಾಯ್ತು.
ಎಂತ ಎಂತ ನಿಂಗೆಂತ ಬೇದಿ ಗೀದಿ ಶುರು ಆಯ್ತಾ ಮಾವ?
ಅದಕ್ಕೆ ಅಂತ ಇನ್ನೊಂದ್ ಶುರುವಾದ ಎಂತ ಗೊತ್ತಿತ್ತಾ?
ಹಾ, ಏನ
ಅದು ಏನ್ರೆ ಈ ಅಪ್ಪ ಹಬ್ಬಿಗೆ ಯಾರಿಗೂ ಮದಿ ಮಾಡೋಕೆ ಮನ್ಸು ಬರ್ತಿಲ್ಲ.
ಅಪ್ಪ ಅಬ್ಬಿ ಮತ್ತೆ ಯಾರ ಮೇಲೆ ಅಪ್ಪ ಅಬ್ಬಿ ಅಪ್ಪದಲ್ಲ ಮಾವ, ಮಕ್ಕಳಿಗ.
ಅಲ್ದ ಮಕ್ಕಳಿಗ ಮರಯ, ನೀ ಇಲ್ಲಿ ಬಾರ ಈಚೆ ಬಾರ, ಎಲ್ಲಿ ಓಡ್ತ್ಯ ಈಗಣ?
ಹಾ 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 ಹಾ, ಏನೇನ
ಎಂತ ಗೊತ್ತಿತ್ತನ? ತಡಕ ತಡ್ಕಬೇಕು, ಆಮೇಲೆ ಹಿಡ್ಕೋಬೇಕು ಅಂತ್ರ. ಅದು ಎಂತದು ಮಾರಯ್ಯ, ಅದು ಹೊಸ್ತು, ಅದಾರು ಅಡ್ಡಿಲ್ಲ.
ಮಾವ? ಅಲ್ಲ ಮಾವ, ಏ ಮಾವ ತಡಿ ಮಾವ, ನಾನ ಹುಡುಗನ, ನೀ ಹುಡುಗನ?
ಮುಂದುವರ್ಸಿ ಹೋದಾಗ ಇಲ್ಲಿ ಕೇಣ ಎಂತ ತಡುದ? ಹಾ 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 ಎಂತಕ್ಕೆ ಅಲ್ದ ಅದು ಹೇಳುವತ್ತಿಗೆ ಆಗ್ತಾ ಇನ್ನು ಇತ್ತ ನಮ್ಮ ಹತ್ರ ಸ್ವಲ್ಪ.
ಹಾ ಹಾ ಹಾ
ಹೌದಾ? ಏ ಇಲ್ಕಣ, ತಡಕ ಆಯ್ತಲ್ಲ, ಅದಾಯ್ತಲ್ಲ.
ಹಾ ಹಾ ಹಾ
ಅದ್ ನಂತರ ಮೊದ್ಲು ಮಕ್ಕಳಾಗ್ಬೇಕು, ಕಡೆಗೆ ಲಗ್ನ ಆಗ್ಬೇಕಂತ ಮಾರ.
ಛೀ, ಹೇಸ್ಕಿ ಮಾವ ಹೇಸ್ಕಿ.
ಎಂತ ಮಾರಾಯ ಇದು? ಅದೆಲ್ಲ ಶುರುವಾಯ್ತು ಮಾರ ಈ ಕಾಲದಲ್ಲ. ಬೇಡ ಬೇಡ, ಮದಿ ಬೇಡ, ಹೆದರಿಕೆ ಮದಿ ಮಾಡೋಕೆ ಕಾಣ.
ಹಾ, ಈಗ ನೀ ನೀ ನನ್ನ ನಿದ್ರಿ ಹಾಳು ಮಾಡೋದೆ ಅಂತಕ್ಕಂತ ಹೇಳ್ತೀಯೇ ಇಲ್ಲ ಮಾವ?
ಅದು ಹೇಳ್ತೆ.
ಹಾ,
ಈಗ ಇದೆಲ್ಲ ಕೆಲಸ ಕಾರ್ಯಗೆಲ್ಲ ನೋಡ್ಕೋ. ನಾನು ಅರಸರು ಮನೆಗೆ ಒಪ್ಪಕ್ಕಿತ್ತ.
ಯಾರನ್ನ
ಹಾ, ಆಹ್ವಾನ ಪತ್ರಿಕೆ ರಾಯರ ಮನೆಗೆ.
ಎಲ್ಲಿ ಎಲ್ಲಿಗೆ ಹೋಗ್ತಿದ್ದೆ ಎಲ್ಲಿಗೆ ಹೋಗ್ತಿದ್ದೆ? ನಾ ಬರ್ತೀನಿ ನಾ ಬರ್ತೀನಿ.
ಹ ನೀ ಬೇಡ, ಇಲ್ಲ ಇಲ್ಲ ಕಾಂಬರ ಯಾರ, ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ನಾ ಬರ್ತೀನಿ ನಾ ಬರ್ತೀನಿ ನಾ ಬರ್ತೀನಿ. ಮಾವ ಮಾವ, ನೀನು ಹೋಗುದು ಅರಮನೆಗಲ್ವಾ ಮಾವ?
ಹಾ ಹೌದಾ?
ನಿನ್ನ ಮನೆಯಲ್ಲಿ ಸೂರ್ಯ ಚಂದ್ರ ಅಗ್ನಿವಾಯು ಎಲ್ಲ ಒಟ್ಟಿಗೆ ಬರ್ತಾರೆ ಮಾವ.
ಯಪ್ಪ ಅದೆಲ್ಲ ಹೇಳ್ಬಿಡ ಮರ, ಬಿಟ್ಟು ಬಿಟ್ಟು ಸಾಕಾಯ್ತಾ?
ಅಲ್ಲಲ್ಲ ಅಲ್ಲ ಅರಮನೆ ಕಾಣಕ ಮಾವ, ನಾನ ಕರ್ಕ ಹೋದ್ಯಾ ಇಲ್ಲ ಮಾವ?
ಹೌದನಾ? ಏನಿನ್ನ ಏ ಬೇಡ ಬೇಡ ಬೇಡ, ಕೈ ಹೇಳತ್ತೆ, ಒಂದ್ ಕೆಲ್ಸ ಮಾಡ.
ನಾ ಬತ್ತೆ ನಾ ಬತ್ತೆ ಮಾವ, ನಾ ಬತ್ತೆ ಮಾವ, ನಾ ಬತ್ತೆ ನಾ ಬತ್ತೆ ನಾ ಬತ್ತೆ ಮಾವ.
ಏ ನಿನ್ನ ಬಾ ಇಲ್ಲ, ನಾನ್ ಹೇಳ್ದಾಗೆ ನನ್ ಬೆನ್ನಿಗ್ ಬಾ. ಅಲ್ಲೆಲ್ಲಾರು ತಂಟೆ ಕೊಟ್ಟೆ ಅಂತಿದ್ರೆ ಇನ್ನು
ಇಲ್ಲ ಇಲ್ಲ, ನಾ ಹೋತೆ ಮಾವ.
ಬಾ ಇಲ್ಲ, ಬಾ ಇಲ್ಲ.